ನಮಸ್ಕಾರ ಸ್ನೇಹಿತರೆ, Dharani Gharjane Newsಗೆ ಸ್ವಾಗತ ಸುಸ್ವಾಗತ.
ನಾವೆಲ್ಲ ಕೆಲವೊಂದೆಲ್ಲ ಗಣ್ಯರೆಲ್ಲ ನಾವು ಕರೆದಿದ್ದೀವಿ, ಬೇರೆ ಬೇರೆ ಸಮಾಜದ ಪ್ರಮುಖರನ್ನು, ಗಣ್ಯರನ್ನು, ಜನಪ್ರತಿನಿಧಿಗಳು ಎಲ್ಲರಿಗೂ ಕರೆದಿ ನಾವು. ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಎಲ್ಲ ಪಾರ್ಟಿ ಜನರು ಕರೆದಿ, ನಿಮ್ಮಲ್ಲಿ ಕಳಕಳಿ ಇತ್ತು ಬರ್ರಿ ಅಂತ ಹೇಳಿದ್ರು. ಯಾರ್ಯಾರು ಬರ್ತಾರ ಅವರೆಲ್ಲ ಐದೈದು ನಿಮಿಷ ಮಾತಾಡ್ತಾರ. ನಮ್ಮ ಪ್ರತಿಭಟನೆ ಇಲ್ಲಿಗೆ ಎಂಡ್ ಆಗುತ್ತೆ, ನಮ್ದು ಯಾವುದು ಪ್ರೊಸೆಷನ್ ಇರಲ್ಲ. ಡಿ ಸಿ ಅವ್ರು ಒಂದೇಳೆ ಇಲ್ಲಿ ಬರಲಿಲ್ಲ ಅಂದ್ರೆ ನಾವೇ ಅಲ್ಲಿ ಹೋಗಿ ನಾವು ಮೆಮೊರಂಡಮ್ ಕೊಡೋದಿರುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಏನೇನು ಮಾತಾಡಬೇಕು, ನಮ್ಮ ಮುಂದಿನ ರೂಪುರೇಷೆಗಳು ಏನಿದೆ ಅಂತ ಎಲ್ಲರೂ ಮಾತಾಡ್ತಾರೆ, ದಯವಿಟ್ಟು ಕೇಳಬೇಕು. ಈಗ ನಮ್ಮ, ಆ, ಬೀದರ್ ದಕ್ಷಿಣೀಯ ಮತ್ತು ಹಿರಿಯ ಕಾರ್ಯಕರ್ತ ಜಗನ್ನಾಥ್ ಸಿರ್ಕಟ್ನಳ್ಳಿ ಅವರು, ಆ, ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ದೇಶ ವಿರೋಧಿಗಳು ಬಂದು ಕೂತಾರ ಅಧಿಕಾರದಲ್ಲಿ ಇವತ್ತ. ಅದೆಲ್ಲ ನಾವು ನನ್ನ ನಮ್ಮ ತಪ್ಪಿನಿಂದ ತಿಳ್ಕೊಂಡು, ತಪ್ಪಂತ ತಿಳ್ಕೊಂಡು ಮುಂಬರುವ ದಿನಗಳಲ್ಲಿ ನಾವು ನೇಹಾ ಹಿರೇಮಠ್ ಸಹೋದರಿಯ ಒಂದು ಆತ್ಮಕ್ಕೆ ಶಾಂತಿ ಸಿಗಬೇಕು, ನಮ್ಮ ಹೋರಾಟಕ್ಕೆ ಒಂದು ಬೆಲೆ ಸಿಗಬೇಕಾದ್ರ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಈ ಕಾಂಗ್ರೆಸ್ ಪಾರ್ಟಿಗೆ ತಕ್ಕ ಪಾಠ ಕಲಿಸಬೇಕಾಗ್ಯದ.
ಅರೇ ಓಡಾಡಬೇಡ್ರಿ.
ಯಾಕಂದ್ರ ಇವತ್ತು ನಾವು ಎಂತ ಸಮಯದಲ್ಲಿ ಬರ್ತದೆ ವಿಚಾರ ಮಾಡ್ಬೇಕು. ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬಂದು ಒಂಬತ್ತು ತಿಂಗಳಿತ್ತು, ಒಂಬತ್ತು ತಿಂಗಳಲ್ಲಿ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಇವತ್ತು ರೌಡಿಗಳು ರಾಜಾರೋಷವಾಗಿ ಅಡ್ಡಾಡ್ತಾ ಇದ್ದಾರೆ. ಈ ರೌಡಿಗಳಿಗೆ ಆಶ್ರಯ ನಿಂತಂತೂ ನಿಂತಂತದ್ದು ಇದೇ ಡಿ ಕೆ ಶಿವಕುಮಾರ್, ಇದೇ ಕಾಂಗ್ರೆಸ್ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು. ಯಾವುದೇ ಇವತ್ತು ಘಟನೆ ದೇಶ ವಿರೋಧಿ ಚಟುವಟಿಕೆ ನಡೀಲಿ, ದೇಶ ವಿರೋಧಿಗಳ ಬೆನ್ನಿಗೆ ನಿಂತಂತದ್ದು ಒಂದ್ ನಾಚಿಕೆ ಆಗಬೇಕು. ದೇಶ ವಿರೋಧಿಗಳ ಬೆನ್ನಿ ನಿಂತಂತದ್ದು ಯಾರಾದ್ರೂ ಈ ಜಗತ್ತಲ್ಲಿ ಇದ್ರೆ ಅದು ಕರ್ನಾಟಕ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಬೇಕಾಗ್ತದೆ ನಾವು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ವಿಧಾನಸೌಧದಲ್ಲಿ ಕುಯ್ದಂತ ಪಾಕಿಸ್ತಾನ ಜನ ಘೋಷಣೆ ಕೂಗಿದ್ರು, ಅವ್ರ ಬೆನ್ನಿ ನಿಂತರು. ಇವತ್ತು ರಾಮೇಶ್ವರ್ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಅದು ಯಾವುದೋ ಸಣ್ಣ ಘಟನೆ ಅಂತ ವಿಚಾರ ಮಾಡಿದ್ರು. ಆದ್ರ ಇವತ್ತು ವಿಚಾರ ಮಾಡ್ಬೇಕಾಗ್ತದೆ ನಾವು, ಬೆನ್ನಿ ನಿಂತವ್ರು ಯಾರು? ಘಟನೆ ನಡೆಯಕ್ಕಿಂತ ಪೂರ್ವದಲ್ಲಿ, ಘಟನೆ ನಡೆಯ ತನಿಖೆ ತಕ್ಕಂತ ಹಂತದಲ್ಲಿಯೇ ಇವತ್ತು ನಾಚಿಕೆ ಆಗ್ಬೇಕು. ರಾಜ್ಯದ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಇವತ್ತು ಅಪರಾಧಿಗಳಿಗೆ ನೀವೇ ಕ್ಲೀನ್ ಚೀಟ್ ಕೊಟ್ರಿ, ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಇವತ್ತು ಸಂಪೂರ್ಣವಾಗಿ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸರು ತಾವು ಅಧಿಕಾರ ಕೊಟ್ಟು ನೋಡ್ರಿ. ಇವತ್ತು ನೀವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಂಥ ರೌಡಿಗಳನ್ನ ಹೆಡೆಮುರಿ ಕಟ್ಟತಕ್ಕಂಥ ಕೆಲಸ ನಮ್ಮ ರಾಜ್ಯ ಸ-, ರಾಜ್ಯ ಸರ್ಕಾರ, ರಾಜ್ಯ ಪೊಲೀಸ್ ಮಾಡ್ತದೆ ಇವತ್ತು. ಆದ್ರ ಇವತ್ತಂತ ಪೊಲೀಸರಿಗೆ ನೀವು ಫ್ರೀಡಮ್ ಕೊಡ್ತಾ ಇಲ್ಲ.
ನಾವು ಸ್ಪರ್ಧೆ ಮಾಡೋಣ, ಅದರ ಬಗ್ಗೆ ಡಿಬೇಟ್ ಮಾಡೋಣ. ನೀವೆಲ್ಲಿದ್ದೀರ ಬನ್ನಿ ಸಾಗರ್ ಖಂಡೆ ಅವರೇ.
ಇವತ್ತೆಲ್ಲರೂ ನಾವು ಎಚ್ಚರ ವಹಿಸಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾಡಿರುವ ಒಂದು ತಪ್ಪು, ಅದೇ ಒಂದು ತಪ್ಪಿನ ಒಂದು ಶಿಕ್ಷೆ ಇವತ್ತು ನನ್ನ ಸಹೋದರಿ ನೇಹಾ ಹಿರೇಮಠ ಅವರ ಕೊಲೆ. ಇವರ ಬೆನ್ನಿಗೆ ಯಾರಿದ್ದಾರೆ? ಇವರ ಬೆನ್ನಿಗೆ ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ವಿಧಾನಸೌಧದಲ್ಲಿ ಪಾಕಿಸ್ತಾನ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ, ಅವರಿಗೆ ಅಲ್ಲೇ ಸದೆ ಬಡಿದಾಗ, ಇಂಥ ಪ್ರಿಯತನ್ನವರು ಮತ್ತೆ ಎದ್ದೇಳ್ತಾ ಇಲ್ಲ ಗೆಳೆಯರೇ. ನೀವೆಲ್ಲ ವಿಚಾರ ಮಾಡಿ. ಸಾವಾಗಿ ಮೂರು ದಿವಸ ಆದರೂ ಕೂಡ ಈಶ್ವರ್ ಖಂಡ್ರೆ ಅವರು, ಸಾಗರ್ ಖಂಡ್ರೆ ಅವರು ಅಪ್ಪ ಮಗ ಇನ್ನು ಇಲ್ಲಿ ತನಕ ತುಟಿ ಪಿಟಕಂದಿಲ್ಲ. ಯಾಕೆ ಗೊತ್ತಾ ನಿಮ್ಗೆ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಮೇಳರಂದು ಲೋಕಸಭಾ ಚುನಾವಣೆ ನಡೀತಾ ಇದೆ. ಅವರಿಗೆ ಬೇಕಾಗಿದ್ದು ಯಾರ ಓಟು? ಮುಸ್ಲಿಮರ ಓಟ್ ಬೇಕು. ಅವರ ಬಗ್ಗೆ ವಿರೋಧ ಮಾತಾಡಿದಾಗ ಇವ್ರಿಗೇನಾಗುತ್ತೆ? ವೋಟ್ ಬ್ಯಾಂಕ್ ಕಟ್ಟಾಗುತ್ತೆ. ಅದೇ ಯಾರಾದ್ರೂ ಒಬ್ಬ ಮುಸ್ಲಿಂ ಜನಾಂಗದ ಒಬ್ಬ ವ್ಯಕ್ತಿ ಯಾರಾದ್ರೂ ಸತ್ತಿದ್ರೆ ಇಲ್ಲಿಂದ ಸಿದ್ದರಾಮಯ್ಯ ತನಕ, ಸಿದ್ದರಾಮಯ್ಯಿಂದ ಡೆಲ್ಲಿ ತನಕ, ಡೆಲ್ಲಿಯಿಂದ ರಾಹುಲ್ ಗಾಂಧಿ ತನಕ ಚರ್ಚೆ ವಿಮರ್ಶೆ ಮಾಡಿ ಅದಕ್ಕೆ ನೂರಾರು ಸಾವಿರ ಕೋಟಿ ರೂಪಾಯಿಗಳನ್ನು ಹಾಳು ಮಾಡಿ ಇವರು ಚರ್ಚೆ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್.